Hi, hello friends, welcome back to Jai Maruti Creations. Ticket to top 6 ಅಂತೇಳಿ ಬಿಗ್ ಬಾಸ್ ಒಂದು ಟಾಸ್ಕ್ನ ಕೊಟ್ಟಿದ್ದಾರೆ. ಈ ಟಾಸ್ಕ್ ಗೆದ್ದವರು ಫಸ್ಟ್ ಫೈನಲಿಸ್ಟ್ ಆಗ್ತಾರೆ. ಈ ಟಾಸ್ಕ್ ನೋಡ್ಬಿಟ್ಟು ಮನೆ ಒಳಗಿರುವ ಸ್ಪರ್ಧಿಗಳೆಲ್ಲ ಶಾಕ್ ಆಗೋಗ್ತಾರೆ ಅಂತ ಹೇಳ್ಬೋದು. ಯಾಕಂದ್ರೆ ಆ ರೀತಿ ಇರುತ್ತೆ ಈ ಟಾಸ್ಕು. ಇನ್ನು ಈ ಟಾಸ್ಕ್ನ ಯಾರೆಲ್ಲ ಆಡ್ತಾ ಇದ್ದಾರೆ ಅಂತ ನೋಡೋದಾದ್ರೆ, ರಘು ಅವರು, ಧನುಷ್ ಅವರು, ಕಾವ್ಯ ಅವರು, ಅಶ್ವಿನಿ ಗೌಡ ಅವರು, ಈ ನಾಲ್ಕು ಜನ ಈ ಟಾಸ್ಕ್ನ ಆಡ್ತಾ ಇದ್ದಾರೆ. ಇನ್ನು ಈ ನಾಲ್ಕು ಜನಕ್ಕೆ ಮನೆ ಒಳಗಿರುವ ಉಳಿದಿರುವ ಸ್ಪರ್ಧಿಗಳು ಒಬ್ರೊಬ್ರು ಇವರಿಗೆ ಸಪೋರ್ಟ್ ಮಾಡಬೇಕು ಅಂತ ಇರುತ್ತೆ. ಅದರಲ್ಲಿ ಯಾರು ಯಾರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತ ನೋಡೋದಾದ್ರೆ, ರಕ್ಷಿತಾ ಅವರು ರಘು ಅವರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ, ಗಿಲ್ಲಿ ಅವರು ಕಾವ್ಯ ಅವರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ, ರಾಶಿಕಾ ಅವರು ಧನುಷ್ ಅವರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ, ಅಶ್ವಿನಿ ಗೌಡ ಅವರಿಗೆ ಧ್ರುವಂತ್ ಅವರು ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತ ಹೇಳಬಹುದು. ಇನ್ನು ಈ ಟಾಸ್ಕ್ನ ಗೆದ್ದು ಫಸ್ಟ್ ಫೈನಲಿಸ್ಟ್ ಆಗಿರೋದು ಯಾರು ಅಂತ ನೋಡೋದಾದ್ರೆ, ನಮಗೆ ಸಿಕ್ಕಿರುವ ಅಪ್ಡೇಟ್ ಪ್ರಕಾರ ಈ ಟಾಸ್ಕ್ನ ಗೆದ್ದು ಈ ಸೀಸನ್ನ ಟಾಸ್ಕ್ ಮಾಸ್ಟರ್ ಅಂತ ಕರೆಸಿಕೊಂಡಿರುವ ಧನುಷ್ ಅವರು ಫಸ್ಟ್ ಫೈನಲಿಸ್ಟ್ ಆಗಿದ್ದಾರೆ ಅಂತ ಹೇಳಬಹುದು. ಫ್ರೆಂಡ್ಸ್, ನಿಮ್ಗೇನು ಅನಿಸ್ತಾ ಇದೆ ಈ ಟಾಸ್ಕ್ ಗೆದ್ದು ಧನುಷ್ ಅವರು ಫಸ್ಟ್ ಫೈನಲಿಸ್ಟ್ ಆಗಿರೋದು ಅಂತ? ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಈ ಸೀಸನ್ ನಿಮ್ಮ ಪ್ರಕಾರ ಯಾರು ಬಿಗ್ ಬಾಸ್ ವಿನ್ ಆಗಬೇಕು ಅಂತ ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ.